O M C company Karnataka, Goa, Andhra Pradesh ಮತ್ತು ತಮಿಳುನಾಡಿನ ಬಂದರುಗಳ ಮೂಲಕ ರಫ್ತು ಮಾಡಿದೆ. ಸಿಬಿಐ ನ್ಯಾಯಾಧೀಶರಿಗೆ ಹತ್ತು ಕೋಟಿ ರೂಪಾಯಿ ಲಂಚ ನೀಡೋಕೆ ಯತ್ನಿಸಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಎಂ ಪವಿತ್ರ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ BJP ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಸಿಬಿಐ ಕೋರ್ಟ್ ಶಾಕ್ ಕೊಟ್ಟಿತ್ತು. ಹೊಸ ಪಕ್ಷ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಕಟ್ಟಿ ಗೆದ್ದು ಬೀಗಿದ್ದ ಶಾಸಕ ಮರಳಿ BJP ಸೇರ್ಪಡೆಯಾಗಿದ್ರು. ಇದೀಗ ಇವರಿಗೆ ಪ್ರಕರಣವೊಂದರಲ್ಲಿ ಸಿಬಿಐ ಕೋರ್ಟ್ ಜೈಲು ಶಿಕ್ಷೆಯನ್ನು ಪ್ರಕಟಿಸಿದೆ. ವರ್ಷಗಳ ಹಿಂದಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಶಿಕ್ಷೆ ಪ್ರಕಟವಾಗಿದೆ. ಸಿಬಿಐ ಆದೇಶವನ್ನು ಸಹ ಮಾಡಿದೆ. ಸಿಬಿಐ ನ್ಯಾಯಾಲಯದಿಂದ ಮೇ ಆರರಂದು ಹೊರಬಿದ್ದಂತಹ ತೀರ್ಪಿನಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದ ಜನಾರ್ದನ್ ರೆಡ್ಡಿಯ ಅಕ್ರಮ ಅದಿರು ಗಣಿಗಾರಿಕೆ ಪ್ರಕರಣ ಇದೀಗ ಮತ್ತೆ ಚರ್ಚೆಯ ವಿಷಯವಾಗಿದೆ. ಆಂಧ್ರಪ್ರದೇಶ ಹಾಗೂ ಕರ್ನಾಟಕದ ಗಡಿಭಾಗದಲ್ಲಿರುವಂತಹ ಬಳ್ಳಾರಿಗೆ ಹತ್ತಿರ ಇರುವಂತಹ ಆಂಧ್ರಪ್ರದೇಶದ ಅನಂತಪುರಂ ಜಿಲ್ಲೆಗೆ ಸೇರಿರುವ ಓಬಳಾಪುರಂ ಅನ್ನೋ ಹಳ್ಳಿಯಲ್ಲಿ ಓಬಳಾಪುರಂ ಮೈನಿಂಗ್ ಕಂಪನಿ ಒಎಂಸಿ ಅನ್ನೋ ಕಂಪನಿಯನ್ನ ಎರಡ್ ಸಾವಿರದ ಒಂದರಲ್ಲಿ ಶುರು ಮಾಡಿದ್ರು. ಅದೇ ಕಂಪನಿಯ ವಿರುದ್ಧದ ತೀರ್ಪಿನಲ್ಲಿ ಈಗ ಶಿಕ್ಷೆ ಪ್ರಕಟವಾಗಿದೆ. ರೆಡ್ಡಿ ಒಡೆತನದ Obulapuram mining company private limited ಮತ್ತು ಇತರ ಕೆಲ ಕಂಪನಿಗಳು ಒಡಗೂಡಿ ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಕಬ್ಬಿಣದ ಅದಿರನ್ನ ಅಕ್ರಮವಾಗಿ ತೆಗೆದು ದೇಶೀಯ ಮಾರಾಟ ಮತ್ತು ರಫ್ತು ಮಾಡಿದೆ ಅಂತ ಲೋಕಾಯುಕ್ತ ತನಿಖಾ ವರದಿ ಹೇಳುತ್ತೆ. ಓಬಳಾಪುರ ಮೈನಿಂಗ್ ಕಂಪನಿಯ ಆಡಳಿತ ಮಂಡಳಿಯ ಸದಸ್ಯರು ಇನ್ನಷ್ಟು ಗಣಿಗಾರಿಕೆ ಕಂಪನಿಗಳನ್ನ ಶುರು ಮಾಡಿದ್ರು. ಜನಾರ್ದನ್ ರೆಡ್ಡಿಯವರ ಪತ್ನಿ ಲಕ್ಷ್ಮೀ ಅರುಣ್ ಅವರ ಹೆಸರಿನಲ್ಲಿ ಅರುಣಾ ಮೈನಿಂಗ್ಸ್ ಕಂಪನಿ, ಸಂಬಂಧಿಕ ಶ್ರೀನಿವಾಸ್ ರೆಡ್ಡಿ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಆಡಳಿತ ಮಂಡಳಿ ಸದಸ್ಯರಾಗಿದ್ದ ಶ್ರೀ ಮಿನರಲ್ಸ್, ಬಸವೇಶ್ವರ ಮೈನಿಂಗ್ ಕಂಪನಿಗಳು, ಓಬಳಾಪುರ ಮೈನಿಂಗ್ ಕಂಪನಿಗಳು ಗಣಿಗಾರಿಕೆ ಕಾರ್ಯಾಚರಣೆಗಳನ್ನೇ ನಡೆಸ್ತಾ ಇತ್ತು. ಸೊ ಈ ಕಂಪನಿಗಳು ಮಾತ್ರ ಅಲ್ಲ, Devi enterprises, Madhushree enterprises, Lakshmi Aruna minerals ಅನ್ನೋ ಕಂಪನಿಗಳನ್ನು ಸಹ ಶುರು ಮಾಡಿದ್ರು ಅಂತ ಲೋಕಾಯುಕ್ತ ವರದಿ ಹೇಳುತ್ತೆ. ಈ O M C company Karnataka, Goa, Andhra Pradesh ಮತ್ತು ತಮಿಳುನಾಡಿನ ಬಂದರುಗಳ ಮೂಲಕ ರಫ್ತನ್ನ ಮಾಡಿದೆ. ಕರ್ನಾಟಕದ ಗಣಿಯಲ್ಲಿ ತೆಗೆದಂತಹ ಅದಿರುಗಳಿಗೆ ಆಂಧ್ರಪ್ರದೇಶದಲ್ಲಿ ತೆಗೆದ ಅದಿರು ಅಂತ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕರ್ನಾಟಕ ಮತ್ತು ಗೋವಾದ ಬಂದರುಗಳಿಗೆ ಇದನ್ನು ಕಳಿಸಲಾಗಿದೆ. ಇನ್ನು ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನ ಬಂದರುಗಳಿಗೆ ಸಾಗಿಸಿದ ಅದಿರಿನ ಮೂಲ ಕರ್ನಾಟಕದ್ದು ಅಂತ ನಕಲಿ ದಾಖಲೆಗಳನ್ನ ಸೃಷ್ಟಿಸಲಾಗಿದೆ ಅಂತ ವರದಿಗಳು ಹೇಳಿದೆ. ಅಷ್ಟೇ ಅಲ್ಲ, ಜನಾರ್ದನ್ ರೆಡ್ಡಿ ಅವರ ಕುಟುಂಬದವರ ಕಂಪನಿಗಳು ನೇರವಾಗಿ ಅಲ್ಲದೆ ಪರೋಕ್ಷವಾಗಿಯೂ ಸಹ ಅಕ್ರಮ ಗಣಿಗಾರಿಕೆಯನ್ನು ನಡೆಸಿದೆ. ವಿವಿಧ ಕಾರಣಗಳಿಂದ ಬಂದಾಗಿರುವಂತಹ ಗಣಿಗಳನ್ನು ಹುಡುಕಿ ಅದರ ಗುತ್ತಿಗೆ ಪಡೆದಿರುವಂತಹ ಕಂಪನಿಗಳ ಜೊತೆಗೆ ಒಪ್ಪಂದ ಮಾಡ್ಕೊಳ್ತಾ ಇತ್ತು. ಅಲ್ಲಿ ಅಕ್ರಮವಾಗಿ ತೆಗೆಯಲಾದ ಅದಿರನ್ನ ಮಾರಾಟ ಮಾಡ್ತಾ ಇತ್ತು. ಜೊತೆಗೆ ಜನಾರ್ದನ್ ರೆಡ್ಡಿಯವರು ಆದಾಯ ತೆರಿಗೆ ವಿನಾಯಿತಿ ಇರುವಂತಹ ದೇಶಗಳಲ್ಲಿ ಕಂಪನಿಗಳನ್ನು ಸ್ಥಾಪಿಸಿ ಕರ್ನಾಟಕದಿಂದ ತೆಗೆದ ಅದಿರನ್ನ ಅವುಗಳಿಗೆ ರಫ್ತು ಮಾಡ್ತಾ ಇದ್ರು. ಈ ಕಂಪನಿಗಳ ಮೂಲಕ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡಿ ಅಪಾರ ಪ್ರಮಾಣ ಲಾಭವನ್ನು ಗಳಿಸಿದ್ದಾರೆ ಅಂತ ವರದಿ ಹೇಳುತ್ತೆ. ಇನ್ನು ಹಂಚಿಕೆ ಆಗದ ಪ್ರದೇಶ ಮತ್ತು ಅರಣ್ಯ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ, ರಾಯಧನವನ್ನು ವಂಚಿಸಿ ಅಕ್ರಮ ಸಾಗಾಣಿಕೆ, ತೂಕ ಕಡಿಮೆ ತೋರಿಸಿ ಸಾಗಾಣಿಕೆ ಮಾಡಿದ್ದು, ರಫ್ತು ಮಾಡಿದ್ದು, ಹಾಗೇನೆ ನಕಲಿ ಕಂಪನಿಗಳಿಗೆ ರಫ್ತು ಮಾಡಿ ಆದಾಯ ತೆರಿಗೆ ವಂಚನೆಯೂ ಸಹ ಮಾಡಿದ್ದಾರೆ. ಈ ಎಲ್ಲ ಅಕ್ರಮಗಳ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ರಾಯಧನ ಮತ್ತು ತೆರಿಗೆ ವಂಚನೆಯಾಗಿದೆ ಅಂತ ಲೋಕಾಯುಕ್ತ ತನಿಖೆಯಿಂದ ಬೆಳಕಿಗೆ ಬರುತ್ತೆ. ಇನ್ನು ಯಾವ್ಯಾವ ಟೈಮ್ ಲೈನ್ನಲ್ಲಿ ಏನೇನು ಆಗಿತ್ತು ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಒಂದರಲ್ಲಿ ಜನಾರ್ದನ್ ರೆಡ್ಡಿ ಹಾಗೂ ಅವರ ಸಹವರ್ತಿಗಳಿಂದ ಓಬಳಾಪುರಂ ಮೈನಿಂಗ್ ಕಂಪನಿ ಶುರುವಾಗುತ್ತೆ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಏಳರ ತನಕ ಓಬಳಾಪುರ ಮೈನಿಂಗ್ ಕಂಪನಿಯು ಇಪ್ಪತ್ತೊಂಬತ್ತು ಹೆಕ್ಟೇರ್ಗಳಷ್ಟು ಭೂಮಿಯಲ್ಲಿ ತನ್ನ ಗಣಿಗಾರಿಕೆಯನ್ನು ನಡೆಸ್ತಾ ಇತ್ತು. ಆಂಧ್ರ ಪ್ರದೇಶದ ಅನಂತಪುರಂ ಜಿಲ್ಲೆಯ ಓಬಳಾಪುರಂನಲ್ಲಿ, ಇದು ಕರ್ನಾಟಕದ ಗಡಿಭಾಗಕ್ಕೆ ಹೊಂದ್ಕೊಂಡಿರುವಂತಹ ಒಂದು ಹಳ್ಳಿ, ಇಲ್ಲಿ ಗಣಿಗಾರಿಕೆಯನ್ನು ನಡೆಸಲಾಗ್ತಾ ಇತ್ತು. ಇನ್ನು ಎರಡ್ ಸಾವಿರದ ಏಳರಲ್ಲಿ ಒ ಎಂ ಸಿಯು ಇನ್ನೆರಡು ಮೈನಿಂಗ್ ಕಂಪನಿಗಳನ್ನ ಪರವಾನಗಿಗಳನ್ನ ಪಡ್ಕೊಳ್ಳುತ್ತೆ. ಒಟ್ಟು ಮೂವತ್ಮೂರು ಹೆಕ್ಟೇರ್ ಪ್ರದೇಶಗಳದ್ದು. ಮತ್ತೊಂದು ಕಡೆ ಅರವತ್ತೆಂಟು ಹೆಕ್ಟೇರ್ಗಳಷ್ಟು ಭೂಮಿಯನ್ನ ಗಣಿಗಾರಿಕೆ ನಡೆಸುತ್ತೆ. ಸೊ ಈ ಎರಡೂ ಗಣಿಗಾರಿಕೆಗಳು ಓಬಳಾಪುರಂನಲ್ಲೇ ನಡೆಸೋದಾಗಿಯೂ ಮತ್ತು ಉತ್ಖನನ ಮಾಡಲಾದಂತಹ ಕಬ್ಬಿಣದ ಅದಿರನ್ನ ಕಡಪ ಜಿಲ್ಲೆಯಲ್ಲಿ ಇರುವಂತಹ ತಮ್ಮ ಬ್ರಹ್ಮಿಣಿ ಸ್ಟೀಲ್ಸ್ ಕಂಪನಿಗೆ ಮಾರಾಟ ಮಾಡೋದಾಗಿ ಹೇಳಿ ಪರವಾನಗಿಯನ್ನ ಪಡೆಯಲಾಗಿತ್ತು. ಇನ್ನು ಎರಡ್ ಸಾವಿರದ ಏಳು ಎಂಟರಲ್ಲಿ ಬಳ್ಳಾರಿಯ ಉದ್ಯಮಿ ಟಪಾಲ್ ಗಣೇಶ್ ಅವರಿಂದ ಜನಾರ್ದನ್ ರೆಡ್ಡಿ ಹಾಗೂ ಅವರ ಜೊತೆಗಾರರ ವಿರುದ್ಧ ಅಕ್ರಮ ಗಣಿಗಾರಿಕೆ ಆರೋಪ ಆಗತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಆಂಧ್ರ ಪ್ರದೇಶದ ರಾಜಕೀಯ ವಲಯದಲ್ಲಿ ಭಾರಿ ಸಂಚಲನ ಮೂಡುತ್ತೆ. ಆಂಧ್ರ ಪ್ರದೇಶ ಸರ್ಕಾರದಿಂದ ತನಿಖಾ ಸಮಿತಿ ರಚನೆ ಆಗುತ್ತೆ. ಸಮಿತಿ ವರದಿ ಹಿನ್ನೆಲೆಯಲ್ಲಿ ಪ್ರಕರಣ ಸಿಬಿಐಗೆ ಹಸ್ತಾಂತರ ಆಗುತ್ತೆ. ಇನ್ನು ಡಿಸೆಂಬರ್ ಏಳು ಎರಡ್ ಸಾವಿರದ ಒಂಬತ್ತಕ್ಕೆ ಸಿಬಿಐನಿಂದ ಪ್ರಕರಣ ದಾಖಲಾಗುತ್ತೆ. ಒಎಂಸಿ ವಿರುದ್ಧ ಅಕ್ರಮ ಗಣಿಗಾರಿಕೆ ಕೇಸ್ ಹಾಗೂ ಈ ಕಂಪನಿಗೆ ಓಬಳಾಪುರಂ ಹಾಗೂ ಮೆಪ್ಪಾನಗುಡಿ ಅನ್ನೋ ಹಳ್ಳಿಗಳಲ್ಲಿ ನೀಡಿರುವಂತಹ ಗಣಿಗಾರಿಕೆ ಪರವಾನಗಿ ಕೂಡ ಅಕ್ರಮ ಅಂತ ಕೇಸ್ ದಾಖಲಾಗತ್ತೆ. ಇನ್ನು ಸೆಪ್ಟೆಂಬರ್ ಐದು ಎರಡ್ ಸಾವಿರದ ಹನ್ನೊಂದಕ್ಕೆ ಬಳ್ಳಾರಿಯಲ್ಲಿರುವಂತಹ ಜನಾರ್ದನ್ ರೆಡ್ಡಿ ಅವರ ನಿವಾಸದಿಂದ ಜನಾರ್ದನ್ ರೆಡ್ಡಿ ಅವರ ಬಾಮೈದ ಬಿ ವಿ ಶ್ರೀನಿವಾಸ ರೆಡ್ಡಿ ಅವರ ಬಂಧನ ಆಗತ್ತೆ. ಹೈದರಾಬಾದ್ನ ಚಂಚಲಗೂಡ ಜೈಲಿನಲ್ಲಿ ನ್ಯಾಯಾಂಗ ಬಂಧನ ಆಗತ್ತೆ. ಕೊನೆಗೆ ಎರಡ್ ಸಾವಿರದ ಹನ್ನೊಂದು ನವೆಂಬರ್ ಇಪ್ಪತ್ತೆಂಟಕ್ಕೆ ಆಂಧ್ರ ಪ್ರದೇಶದ ಕೈಗಾರಿಕೆ ಹಾಗೂ ವಾಣಿಜ್ಯ ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಸಂದರ್ಭದಲ್ಲಿ ಒ ಎಂ ಸಿ ಕಂಪನಿಗೆ ಹಲವಾರು ಪ್ರಯೋಜನಗಳನ್ನ ಅಕ್ರಮವಾಗಿ ಮಾಡಿಕೊಟ್ಟ ಕಾರಣಕ್ಕಾಗಿ ಆಂಧ್ರ ಪ್ರದೇಶದ I A S ಅಧಿಕಾರಿ ಶ್ರೀಲಕ್ಷ್ಮಿ ಅನ್ನೋರ ಬಂಧನ ಕೂಡ ಆಗತ್ತೆ. ಕೊನೆಗೆ ಎರಡ್ ಸಾವಿರದ ಹನ್ನೊಂದು ಡಿಸೆಂಬರ್ ಮೂರಕ್ಕೆ ಜನಾರ್ದನ್ ರೆಡ್ಡಿ ಹಾಗೂ ಈ ಪ್ರಕರಣದ ಇತರ ಆರೋಪಿಗಳಾದ ಶ್ರೀನಿವಾಸ್ ರೆಡ್ಡಿ, ಮಾಜಿ ಅಧಿಕಾರಿ ವಿ ಡಿ ರಾಜ್ಗೋಪಾಲ್ ಮತ್ತು ಒ ಎಂ ಸಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ. ಜನವರಿ ಎರಡು ಎರಡ್ ಸಾವಿರದ ಹನ್ನೆರಡಕ್ಕೆ ಆಂಧ್ರ ಪ್ರದೇಶದ ಹೈಕೋರ್ಟ್ನಿಂದ ವೈ ಶ್ರೀಲಕ್ಷ್ಮಿ ಅವರಿಗೆ ಜಾಮೀನು ಅರ್ಜಿ ವಜಾ ಆಗತ್ತೆ. ಕೊನೆಗೆ ಮಾರ್ಚ್ ಮೂವತ್ತು ಎರಡ್ ಸಾವಿರದ ಹನ್ನೊಂದಕ್ಕೆ ಶ್ರೀಲಕ್ಷ್ಮಿ ಅವರ ವಿರುದ್ಧ ಸಿಬಿಐನಿಂದ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಜನಾರ್ದನ್ ರೆಡ್ಡಿ ಹಾಗೂ ಸಂಗಡಿಗರ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗತ್ತೆ. ಕೊನೆಗೆ ಜನವರಿ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೈದಕ್ಕೆ ಜನಾರ್ದನ್ ರೆಡ್ಡಿ ಅವರಿಗೆ ಜಾಮೀನು ಸಿಗತ್ತೆ. ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದಕ್ಕೆ ಬಳ್ಳಾರಿ ಪ್ರವೇಶಿಸೋಕೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನು ಸಹ ಕೊಡುತ್ತೆ. ಕೊನೆಗೆ ಮೇ ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನಾರ್ದನ್ ರೆಡ್ಡಿ ವಿರುದ್ಧದ ಹೈದರಾಬಾದ್ನಲ್ಲಿರುವಂತಹ ಸಿಬಿಐ ನ್ಯಾಯಾಲಯದಿಂದ ಏಳು ವರ್ಷಗಳ ಶಿಕ್ಷೆ ಪ್ರಕಟ ಆಗಿದೆ. ಸೊ ಒ ಎಂ ಸಿ ಅಂದ್ರೆ ಓಬಳಾಪುರ ಮೈನಿಂಗ್ ಕಂಪನಿ ಅನುಮತಿ ಪಡೆದಂತಹ ಗಣಿಗಾರಿಕೆ ಗುತ್ತಿಗೆ ಪ್ರದೇಶಕ್ಕಿಂತ ಹೆಚ್ಚಿನ ಭೂಮಿಯನ್ನು ಬಳಸಿಕೊಂಡಿದೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಆಂಧ್ರ ಪ್ರದೇಶದ ಗಡಿಯಲ್ಲಿರುವಂತಹ ಹೀರಾ, ಬುದ್ಧ, ಸಿದ್ದಾಪುರ ಬೆಟ್ಟಗಳಲ್ಲಿನ ಹೆಚ್ಚಿನ ಗಣಿಗಾರಿಕೆಯನ್ನು ನಡೆಸಿದೆ. ಸೊ ಅನಧಿಕೃತ ವಿಸ್ತರಣೆಯಿಂದ ಪರಿಸರಕ್ಕೆ ಗಂಭೀರ ಹಾನಿಯನ್ನು ಉಂಟು ಮಾಡಿದೆ. ಅಷ್ಟೇ ಅಲ್ಲ, ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜಾಮೀನು ಪಡೆಯೋಕೆ ರೆಡ್ಡಿ ಆಂಧ್ರ ಪ್ರದೇಶದ ಸಿಬಿಐ ನ್ಯಾಯಾಧೀಶರಿಗೆ ಹತ್ತು ಕೋಟಿ ರೂಪಾಯಿ ಲಂಚ ನೀಡೋಕ್ಕೂ ಸಹ ಯತ್ನಿಸಿದ್ರು. ಇದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿತ್ತು.
ಆಂಧ್ರಪ್ರದೇಶ್ ಮತ್ತು ಕರ್ನಾಟಕದ ಅರಣ್ಯ ಪ್ರದೇಶಗಳಲ್ಲಿ ರೆಡ್ಡಿ ಒಡೆತನದ Obulapuram mining company, associated mining ಕಂಪನಿಗಳಿಂದ ವ್ಯಾಪಕ ಅಕ್ರಮ ಗಣಿಗಾರಿಕೆ, ಬೇಲಿಕೇರಿ ಬಂದರಿನ ಅಕ್ರಮ ಅದಿರಿನ ಸಾಗಣೆ ಮತ್ತು ಅದನ್ನ ರಫ್ತು ಮಾಡಿರೋದು, ಸರ್ಕಾರ ವಶಪಡಿಸಿಕೊಂಡಿದ್ದಂತಹ ಕಬ್ಬಿಣದ ಅದಿರನ್ನ ಬೇಲಿಕೇರಿ ಬಂದರಿನಿಂದ ಕಳವು ಮಾಡಿದ ಆರೋಪಗಳು ಸೇರಿದಂತೆ ಜಾಮೀನು ಪಡೆಯೋಕೆ ಸಿಬಿಐ ನ್ಯಾಯಾಧೀಶರಿಗೆ ಲಂಚ ನೀಡಿದ್ದ ಪ್ರಕರಣಗಳು ಜನಾರ್ದನ್ ರೆಡ್ಡಿ ವಿರುದ್ಧ ಇತ್ತು. ಸೊ ಲಂಚ ನೀಡಿದ್ದ ನಡೆಯ ಕುರಿತು ಸುಪ್ರೀಂ ಕೋರ್ಟ್ ಫೆಬ್ರವರಿ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೈದಕ್ಕೆ ಕಿಡಿಕಾರಿತ್ತು. ಗಣಿ ಹಗರಣದಲ್ಲಿ ಜೈಲು ಪಾಲಾಗಿದ್ದಂತಹ ಜನಾರ್ದನ್ ರೆಡ್ಡಿ ಅವರಿಗೆ ಜಾಮೀನಿನ ಮೇಲೆ ಹೊರಗೆ ತರೋಕೆ ಅವರ ತಮ್ಮ ಸೋಮಶೇಖರ್ ರೆಡ್ಡಿ ಬಹುವಾಗಿ ಶ್ರಮಿಸಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಹೈದರಾಬಾದಿನ ವಿಶೇಷ ಸಿಬಿಐ ನ್ಯಾಯಾಲಯದ ನ್ಯಾಯಾಧೀಶ ತಲ್ಲೂರಿ ಪಟ್ಟಾಭಿರಾಮನ್ ಅವರಿಗೆ ಐದು ಕೋಟಿ ರೂಪಾಯಿ ಮತ್ತು ಇತರೆ ಮಧ್ಯವರ್ತಿಗಳಿಗೆ ನಾಲ್ಕು ಕೋಟಿ ರೂಪಾಯಿ ಲಂಚ ನೀಡಿ ಜಾಮೀನಿನ ಆದೇಶವನ್ನು ಪಡೆದಿದ್ರು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಟಿ ಎಸ್ ಠಾಕೂರ್ ನೇತೃತ್ವದ ನ್ಯಾಯಪೀಠ ರೆಡ್ಡಿ ಸಹೋದರರ ಈ ನಡೆ ಕುರಿತು ಕೆಂಡಾಮಂಡಲವಾಗಿತ್ತು. ನ್ಯಾಯಾಂಗವನ್ನ ಭ್ರಷ್ಟಗೊಳಿಸೋ ಇಂತಹ ಪ್ರಯತ್ನಗಳನ್ನ ಸಹಿಸೋಕ್ ಸಾಧ್ಯ ಇಲ್ಲ. ಕಡೆ ಪಕ್ಷ ನ್ಯಾಯಾಂಗವನ್ನಾದ್ರೂ ಭ್ರಷ್ಟಾಚಾರದ ಕೊಳಕಿನಿಂದ ದೂರ ಇರಿಸಬೇಕಾಗಿತ್ತು. ವ್ಯವಸ್ಥೆಯನ್ನೇ ಅಪಹರಿಸುವ ಮತ್ತು ಅದನ್ನ ಬುಡಮೇಲು ಮಾಡೋ ದುಷ್ಟ ಕೃತ್ಯ ಇದು. ಟನ್ಗಟ್ಟಲೆ ಹಣ ಇರಿಸಿಕೊಂಡಿರುವಂತಹ ನೀವು ನ್ಯಾಯಾಧೀಶರಿಗೆ ಆಮಿಷ ಒಡ್ಡುವಂತಹ ಕೀಳ್ಮಟ್ಟಕ್ಕೆ ಇಳಿತೀರಿ ಅಂತ ಸಿಡಿಮಿಡಿಗೊಂಡಿದ್ರು. ಇನ್ನು ಬಳ್ಳಾರಿಯಲ್ಲಿ BJP ಭದ್ರವಾಗಿ ನೆಲೆಯೂರೋಕೆ ಹಾಗೂ ಕರ್ನಾಟಕದಲ್ಲಿ BJP ಸರ್ಕಾರ ಬರೋಕೆ ಜನಾರ್ದನ್ ರೆಡ್ಡಿ ಪ್ರಮುಖ ಪಾತ್ರ ವಹಿಸಿದ್ರು. ಆ ಮೂಲಕ ಕರ್ನಾಟಕ BJP ಯಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಬಹುದೊಡ್ಡ ಹೆಸರು ಕೂಡ ಇತ್ತು. ಎರಡ್ ಸಾವಿರದ ಎಂಟರಲ್ಲಿ ಬಿ ಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ BJP ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಈ ಅವಧಿಯಲ್ಲಿ ರೆಡ್ಡಿಯ ಪ್ರಭಾವ ಅವರ ಅಕ್ರಮ ಕೆಲಸಕ್ಕೆ ಸಹಾಯ ಮಾಡಿತ್ತು. ಅದು ಎರಡ್ ಸಾವಿರದ ಒಂಬತ್ತರ ಸಮಯ. ಕರ್ನಾಟಕದಲ್ಲಿ ಪ್ರವಾಸೋದ್ಯಮ ಸಚಿವರಾಗಿದ್ದಂತಹ ರೆಡ್ಡಿ ಮೇಲೆ ಅಕ್ರಮ ಗಣಿಗಾರಿಕೆ ಆರೋಪಗಳು ಕೇಳಿಬಂದಾಗ ಕರ್ನಾಟಕದಲ್ಲಿ BJP ಸರ್ಕಾರ ಇತ್ತು. ಬಿ ಎಸ್ ಯಡಿಯೂರಪ್ಪ ಅವರು ಸಿಎಂ ಆಗಿದ್ರು. ಎರಡ್ ಸಾವಿರದ ಎಂಟರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ BJP ಬಹುಮತಕ್ಕಾಗಿ ಆಪರೇಷನ್ ಕಮಲವನ್ನ ಜಾರಿ ಮಾಡುತ್ತೆ. ಇದನ್ನ ಜಾರಿ ಮಾಡಿದ್ದು ಬಿ ಎಸ್ ಯಡಿಯೂರಪ್ಪ. ಇದರಲ್ಲಿ ರೆಡ್ಡಿಯ ಆರ್ಥಿಕ ಮತ್ತು ರಾಜಕೀಯ ಪ್ರಭಾವ ಪ್ರಮುಖವಾಗಿ ಇತ್ತು. ಈ ಆಪರೇಷನ್ ಕಮಲದಲ್ಲಿ ದುಡ್ಡಿನ ಆಮಿಷ, ಅಧಿಕಾರದ ಆಮಿಷ ಒಡ್ಡಿ ವಿರೋಧ ಪಕ್ಷದ ನಾಯಕರನ್ನ ಸೆಳೆಯೋ ಪ್ಲಾನ್ ಯಡಿಯೂರಪ್ಪ ಅವರದಾಗಿತ್ತು. ಇದರ ಹಣದ ಮೂಲ ರೆಡ್ಡಿಯ ಗಣಿಗಾರಿಕೆ ಸಂಪತ್ತಿನಿಂದ ಬಂದಿರಬಹುದು. ಅಷ್ಟೇ ಅಲ್ಲ, ಜನಾರ್ದನ್ ರೆಡ್ಡಿ ಸಹೋದರರಾದಂಥ ಕರುಣಾಕರ್ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿ ಕೂಡ ಪ್ರಭಾವಿ ಸ್ಥಾನದಲ್ಲಿದ್ದವರು. ಇದು ಕೂಡ ರೆಡ್ಡಿ ಕುಟುಂಬದ ನಿಯಂತ್ರಣ ಹೆಚ್ಚೋಕೆ ಕಾರಣ. ರೆಡ್ಡಿಯ ರಾಜಕೀಯ ಪ್ರಭಾವ ಗಣಿಗಾರಿಕೆ ಚಟುವಟಿಕೆಗಳ ತನಿಖೆನ ವಿಳಂಬಗೊಳಿಸೋಕೆ ಕಾರಣ ಆಗಿತ್ತು. ಕೊನೆಗೆ ಪ್ರತಿಪಕ್ಷಗಳ ಒತ್ತಡ ಮತ್ತು ಮಾಧ್ಯಮ ವರದಿಗಳ ನಂತರನೇ ಸಿಬಿಐ ತನಿಖೆ ಶುರುವಾಗಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಂಧನದ ನಂತರ ರೆಡ್ಡಿ ಎರಡ್ ಸಾವಿರದ ಹದಿನೈದರವರೆಗೆ ಸುಮಾರು ಐದು ವರ್ಷಗಳ ಕಾಲ ಜೈಲಲ್ಲಿದ್ದರು. ಎರಡ್ ಸಾವಿರದ ಹದಿನೈದರಲ್ಲಿ ಷರತ್ತುಬದ್ಧ ಜಾಮೀನಿನ ಮೇಲೆ ಬಿಡುಗಡೆ ಆಗ್ತಾರೆ. ಇಷ್ಟೆಲ್ಲ ಆರೋಪಗಳ ಹೊರತಾಗಿ ರೆಡ್ಡಿ ತಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ BJP ಜೊತೆಗೆ ವಿಲೀನಗೊಳಿಸಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ BJP ಗೆ ವಾಪಸ್ ಆಗ್ತಾರೆ. BJP ರೆಡ್ ಕಾರ್ಪೆಟ್ ಹಾಕಿ ಇವರನ್ನ ಕರೆಸ್ಕೊಳ್ಳುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗಿನ ಕರ್ನಾಟಕ ಲೋಕಾಯುಕ್ತರಾದಂಥ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ ತನಿಖೆಯನ್ನು ನಡೆಸುತ್ತೆ. ಇದೀಗ ಸಿಬಿಐ ನ್ಯಾಯಾಲಯದ ತೀರ್ಪು ಬಂದಿದ್ದು, ಇಷ್ಟು ವರ್ಷಗಳ ಕಾಲ ಗಣಿದಣಿಯಾಗಿ ಮೆರೆದಿದ್ದಂಥ ಜನಾರ್ದನ್ ರೆಡ್ಡಿ ಈಗ ಜೈಲಿಗೆ ಹೋಗೋ ಸಮಯ ಬಂದಿದೆ. ಇಷ್ಟೆಲ್ಲ ಇತಿಹಾಸ ಹೊಂದಿರುವಂತಹ ಒಬ್ಬ ಭ್ರಷ್ಟನಿಗೆ ಈ BJP ದುಡ್ಡಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಟಿಕೆಟ್ ಕೊಟ್ಟು ಎಂ ಎಲ್ ಎ ಸ್ಥಾನವನ್ನ ಕೊಟ್ಟಿದೆ ಅನ್ನೋದು ವಿಪರ್ಯಾಸ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.